ಸ್ವಾಮಿ Koragajja, ಓಂ ನಮಃ ಭಗವತೆ ವಾಸುದೇವಾಯ. ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿರ್ಬೋದು ಅಥವಾ ನಿಮ್ಮ ಮತ್ತು ಅವರ ಮಧ್ಯ, ನಿಮ್ಮ ವ್ಯಕ್ತಿಯ ಮಧ್ಯ ಏನೋ ಒಂದು ಬದಲಾವಣೆ ಮುಂದಿನ ಒಂದು 3 ತಿಂಗಳಲ್ಲಿ ಚೇಂಜಸ್ ಬರ್ಬೋದು, ನೋಡುವ. ಇದು ನೀವು ಯಾವಾಗ ಫಸ್ಟ್ ಟೈಮ್ ನೋಡ್ತೀರಾ, ಸೊ ಇದು ಆವಾಗ ನಿಮಗೆ ಅನ್ವಯ ಆಗುತ್ತೆ. ಸೊ ಇಲ್ಲಿ ನಿಮಗೆ ಈ ವಿಡಿಯೋ ಸಿಕ್ಕಿದೆ ಅಂದರೆ ನಿಮಗೆ ಒಂದು ದೇವರಿಂದ ಸಂದೇಶ ಉಂಟು. ಅವ್ರು ನಿಮಗೆ ಏನೋ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ, ನಿಮ್ಮ ಪ್ರಾರ್ಥನೆ ಅವರಿಗೆ ಕೇಳಿಸಿದೆ. ಸೊ ಇಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡಿಕೊಂಡು, ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಸೊ ಯಾರಿದ್ದಾರೆ ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಸೊ ಪ್ರಾರ್ಥನೆ ಮಾಡಿ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವ್ರ ಹೆಸರನ್ನು 9 ಸಲ ಹೇಳಿಬಿಟ್ಟು ಇಲ್ಲಿ ನೀವು ಕೆಲವರಲ್ಲಿ ಸಪ್ರೇಷನಲ್ಲಿ ಇರ್ಬೋದು ಅಥವಾ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ಬೋದು. ಎಲ್ಲೊಂದು ಕಡೆ ತುಂಬ ನೀವು ವೀಕ್ ಆಗಿದ್ದೀರಾ, ಮಾನಸಿಕವಾಗಿ ನೋವು ಅನುಭವಿಸ್ತಾ ಇದ್ದೀರಾ, ಅಥವಾ ಏನು ನೋಡಿ ನಿಮ್ಮ ಜೀವನದಲ್ಲಿ ಒಂದು ಖುಷಿ ಅಥವಾ ಸೆಲೆಬ್ರೇಷನ್ ನಡಿಬೇಕಿತ್ತು, ಅದು ನಡೆದಿಲ್ಲ. ಬಟ್ ಇವಾಗ ಬರುವಂತಹ ಮುಂದಿನ ಒಂದು 3 ತಿಂಗಳಲ್ಲಿ ಒಂದು ಚೇಂಜಸ್ಸನ್ನು ನೋಡ್ತೀರಾ. ಒಂದು ಸೆಲೆಬ್ರೇಷನ್ ಇರ್ಬೋದು, ಒಂದು ಖುಷಿಯ ಕ್ಷಣಗಳಿರ್ಬೋದು. ಸೊ ಎಲ್ಲನೂ ಬರ್ತಾ ಉಂಟು, ಎಲ್ಲನೂ ಒಂದು ನಿಮಗೆ ಸಿಗ್ತಾ ಉಂಟು. ಬದಲಾವಣೆಯನ್ನು ಒಂದು ನೋಡ್ತೀರಾ ನೀವು. ನಂಬಿಕೆ ಇರಲಿ. ಎಲ್ಲಿ ನಿಮಗೆ ಮೋಸ ಆಗಿದೆ ಅಲ್ಲೇ ನಿಮಗೆ ಒಂದು ರೀತಿಯ ನ್ಯಾಯ ಸಿಗುತ್ತೆ, ಜಸ್ಟಿಸ್ ಸಿಗುತ್ತೆ. ಸ್ವಲ್ಪ ಅಂದರೆ ಎಲ್ಲವನ್ನು ಎಲ್ಲರನ್ನು ಕಣ್ಮುಚ್ಚಿ ನಂಬುವುದನ್ನು ಬಿಟ್ಬಿಡಬೇಕು. ಜಾಸ್ತಿ ನಂಬ್ತೀರಾ, ನಿಮಗೆ ಯಾವುದು ಹಾಲು ಯಾವುದು ಸುಣ್ಣ ಅಂತ ಗೊತ್ತಾಗಲ್ಲ. ಪರಿಶುದ್ಧವಾದ ಮನಸ್ಸು ನಿಮ್ಮದು, ಎಲ್ಲವನ್ನು ನಂಬ್ತೀರಾ, ಯಾರೇ ಏನೇ ಹೇಳಿ ಎಸ್ ಅಗ್ರಿ. ಸೊ ಆ ಥರ ಇರಬೇಡಿ. ಪ್ರೆಸೆಂಟ್ ಸಿಚುವೇಶನಲ್ಲಿ ಏನಾಗ್ತಾ ಉಂಟು, ಸೊ ಏನು ನಿಮ್ಮ ಬಗ್ಗೆ ನೀವು ಅವಲೋಕನ ಮಾಡ್ಕೊಳ್ಬೇಕು. ಸೊ ಬೇರೆ ಅಲ್ಲ. ಸೊ ನಿಮಗೆ ಕರೆಕ್ಟ್ ಡಿಸಿಷನ್ ತಗೊಳ್ಳಿಕ್ಕೆ ಆಗಿಲ್ಲ, ಅಥವಾ ಯಾರೋ ಏನೋ ಹೇಳ್ತಾರೆ ನಂಬ್ತೀರಾ, ನಿಮ್ಮ ವ್ಯಕ್ತಿಯೇ ಹೇಳಿರ್ಬೋದು ಹಾಗೆ ಹಿಂಗೆ ಅಂತ. ಸೊ ಏನೋ ನಿಮಗೆ ಮನಸ್ಸಿಗೆ ನೋವು ಮಾಡ್ತಾರೆ, ಜಗಳ ಮಾಡ್ತಾರೆ. ಸೊ ಹೌದಾ, ನಾನು ಹಂಗಾನ ಹಿಂಗ, ಸೊ ಆ ಥರ ಎಲ್ಲ ಅಂದ್ಕೊಳ್ಬೇಡಿ. ಏನಕ್ಕಂದರೆ ಇಲ್ಲಿ ನೀವು ಸ್ಟ್ರಾಂಗ್ ಆಗಿರಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು. ಸೊ ನಿಮ್ಮ ಬಗ್ಗೆ ನೀವು ಅನಲೈಸ್ ಮಾಡಬೇಕು, ನಿಮ್ಮ ಪ್ರೀತಿಯನ್ನು ನೀವು ಅನಲೈಸ್ ಮಾಡಬೇಕು, ನಿಮ್ಮ ವ್ಯಕ್ತಿಯನ್ನು ಕೂಡ. ಸೊ ಯಾರೋ ಥರ್ಡ್ ಪಾರ್ಟಿ ಏನೋ ಹೇಳ್ತಾರೆ, ಅವ್ರು ಹೇಳ್ತಾರೆ, ಇವರು ಹೇಳ್ತಾರೆ, ಸಮಾಜ ಏನು ಹೇಳುತ್ತಾ, ಮನೆಯವರು ಏನು ತಿಳ್ಕೊಳ್ತಾರ, ಸೊ ಹಾಗೆಲ್ಲ ನಿಮ್ಮ ಭವಿಷ್ಯದ ಬಗ್ಗೆ, ನಿಮ್ಮ ಬಗ್ಗೆ. ಸೊ ನಿಮಗೆ ಕೆಲವೊಂದು ಸಲ ಕೆಲವೊಂದು ಸಿಚುವೇಶನಲ್ಲಿ ಡಿಸಿಷನ್ ತಗೊಳ್ಳಿಕ್ಕಾಗಿಲ್ಲ ಅಂದರೆ ನಿಮ್ಮದು ಆರಾಧ್ಯ ದೇವರು ಯಾರಿದ್ದಾರೆ, ಮನೆ ದೇವರು, ಯಾವ ದೈವ ದೇವರನ್ನು ಪ್ರಾರ್ಥಿಸ್ತೀರಾ, ಅವರ ಜೊತೆ ಪ್ರಾರ್ಥನೆ ಮಾಡಿ ಅಥವಾ ಏಂಜಲ್ಸ್ ಜೊತೆ ಪ್ರಾರ್ಥನೆ ಮಾಡಿ. ಅವ್ರು ನಿಮಗೆ ಒಂದು ಗೈಡ್ ಮಾಡ್ತಾರೆ. ನಿಮಗೆ ಕೆಲವೊಂದು ಸಿಗ್ನಲ್ಸ್ ಸಿಗ್ತಾ ಇರ್ಬೋದು. ಇವಾಗ ಕೆಲವೊಂದು ಏಂಜಲ್ಸ್ ನಂಬರ 335577121. ಸೊ ಕೆಲವರಿಗೆ ಗರಿಗರಿ ಸಿಗ್ಬೋದು, white colour, black colour. So ಇದೆಲ್ಲ ಒಂದು ಸೈನ್ ನಿಮಗೆ. ಅಥವಾ ಬಟರ್ಫ್ಲೈ ಸಿಗ್ಬೋದು. ಸೊ ಕೆಲವೊಂದು ಸಲ ಜೋಡಿ ಬಟರ್ಫ್ಲೈ ಸಿಗ್ಬೋದು. ಸೊ ಅಂದರೆ ನಿಮಗೆ ಕೆಲವೊಂದು ಸೈನ್ ದೈವದೇವರು ತೋರಿಸ್ತಾರೆ, ನೀವು ಹೋಗ್ತಾ ಇರುವಂತಹ ಮಾರ್ಗ ಸರಿಯಾಗಿ ಉಂಟು ಅಥವಾ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ನಿಮಗೆ. ನೋಡಿ, ಇದೆಲ್ಲ ಸೈನ್. ಕೆಲವೊಂದು ಸಲ ನೀವು ಹೋಗ್ತಾ ಇರ್ತೀರ, ನಿಮಗೆ ಕೆಲವೊಂದು ನಂಬರ್ ಸಿಗ್ಬೋದು ಅಥವಾ ಕೆಲವೊಂದು ಗರಿಗಳು ಸಿಗ್ಬೋದು, ನಿಮ್ಮ ಸುತ್ತ ಬಟರ್ಫ್ಲೈಸ್ ಬರ್ಬೋದು. ಸೊ ನೀವು ಒಂದು ಅಂದರೆ ಅದು ನಿಮಗೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಸೈನ್ ಅಂದರೆ ನಿಮ್ಮನ್ನು ಅದು ಒಂದು ನಿಮ್ಮ ಶಕ್ತಿ ಒಂದು, ನೀವು ಯಾವ ಶಕ್ತಿಯನ್ನು ನಂಬಿರ್ತೀರ, ಅವ್ರು ನಿಮಗೆ ರಕ್ಷಣೆ ಕೊಡ್ತಾ ಇದ್ದಾರೆ, ಅವರ ಆಶೀರ್ವಾದ ನಿಮಗೆ ಉಂಟು ಅಂತ. ಸೊ ಯಾವಾಗಲೂ ಕಣ್ಣೀರು ಹಾಕ್ತಾ ಇರಬೇಡಿ, ಅಥವಾ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದು ಸಿಗುವುದೇ ಇಲ್ಲ, ಆಗೋದೇ ಇಲ್ಲ ಅಂತ ಏನಿಲ್ಲ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಮನಸ್ಸಿಗೆ ನೋವು ಮಾಡಲಿಕ್ಕೆ ಕೆಲವೊಂದು ಕಾರಣಗಳಂದರೆ ಸ್ವಲ್ಪ ಈಗೋ ಇರ್ಬೋದು, ಅಥವಾ ನನಗೆ ನನ್ನದೇ ಆದಂತಹ ಒಂದು ಸ್ಟೇಟಸ್ ಉಂಟು, ನಿಮ್ಮಿಂದ ಅದು ಹಾಳಾಗ್ತಾ ಉಂಟು ಅನ್ನುವ ಮಾತುಗಳು ಕೂಡ ಕೆಲವರಿಗೆ ಕೇಳಿ ಬಂದಿರ್ಬೋದು. ಸೊ ಇದೆಲ್ಲ ಏನಂದರೆ ನಿಮ್ಮನ್ನು ಪರೀಕ್ಷೆ ಮಾಡುವಂತಹ ಟೈಮ್. ಸೊ ಹಾಗಾಗಿ ಮುಂದಿನ 3 ತಿಂಗಳಲ್ಲಿ ಒಂದು ಉತ್ತಮವಾದಂತಹ ಬದಲಾವಣೆಯನ್ನು ನೋಡ್ತೀರಾ. ಮನೆ ದೇವರ ಪೂಜೆಯನ್ನು ಮಾಡಿ, ಸಾಧ್ಯವಾದರೆ ಮನೆ ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ನೀವಿಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿರಬೇಕು. ಚಿಕ್ಕ ಚಿಕ್ಕ ವಿಷಯಕ್ಕೂ ಅಥವಾ ಕಣ್ಣೀರು ಹಾಕುವುದಲ್ಲ. ನನಗೆ ಅರ್ಥ ಆಗುತ್ತೆ, ನಾನಿಲ್ಲಿ ಚಿಕ್ಕ ಚಿಕ್ಕ ವಿಷಯ ಅಂತ ಹೇಳ್ಬೋದು, ಅದು ನಿಮಗೆ ದೊಡ್ಡ ವಿಷಯ ಆಗಿರುತ್ತೆ. ಬಟ್ ಇಲ್ಲಿ ನೀವು ಸಮಾಧಾನವಾಗಿರಬೇಕು, ತಾಳ್ಮೆಯಿಂದ ಇರಬೇಕು, ಒಮ್ಮೆಲೆ ರಿಯಾಕ್ಟ್ ಮಾಡೋದಲ್ಲ. ಯಾರೋ ಏನೋ ಹೇಳಿದ್ರು, ನಿಮ್ಮ ಹುಡುಗನೇ ಹೇಳ್ಬೋದು, ಹುಡುಗಿನೇ ಹೇಳ್ಬೋದು, ಅಥವಾ ಮನೆಯಲ್ಲೇ ಇರ್ಬೋದು, ಸಡನ್ನಾಗಿ ರಿಪ್ಲೈ ಕೊಡಲಿಕ್ಕೆ ಹೋಗಬೇಡಿ, ಸಿಟ್ಟು ಮಾಡ್ಕೊಳ್ಬೇಡಿ, ತಾಳ್ಮೆಯಿಂದ ಇರಿ, ಕಣ್ಣೀರು ಹಾಕಬೇಡಿ. ಸೊ ಬಿ ಕೂಲ್ ಆಗಿರಬೇಕು ನೀವು. ಅಂದರೆ ಒಂದು ಬದಲಾವಣೆ ಬರ್ತಾ ಉಂಟು, ಸೊ ಅದಕ್ಕೆ ನೀವು ರೆಡಿಯಾಗಿರಬೇಕು. ಜೀವನದಲ್ಲಿ ಒಂದು ಸುಧಾರಣೆಯನ್ನು ನೋಡ್ತೀರಾ, ಒಂದು ಸೆಲೆಬ್ರೇಷನ್ ಉಂಟು, ಒಂದು ಖುಷಿಯ ಕ್ಷಣಗಳು ಉಂಟು. ನೀವು ಅಂದ್ಕೊಂಡಕ್ಕಿಂತ ಜಾಸ್ತಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಇಲ್ಲಿ. ಸೊ ಹಾಗಿರುವಾಗ ನೀವು ಆ ಖುಷಿಯ ಸಂತೋಷವನ್ನು ನೋಡಬೇಕು, ಆ ಮೂಮೆಂಟ್ಗೋಸ್ಕರ ವೇಟ್ ಮಾಡಬೇಕು. ಇಲ್ಲಿ ಯಾರೋ ಏನೋ ಹೇಳಿದ್ರು, ಹೆಂಗೆ ಹಾಗೆ ಹಿಂಗಾಗುತ್ತಾ ಹಂಗಾಗುತ್ತಾ, ಸೊ ಬೇಡ, ಪಾಸಿಟಿವ್ ಆಗಿರಿ. ನಿಮ್ಮ ಇಷ್ಟ ದೈವ ದೇವರನ್ನು ನಂಬಿ, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ನೋಡಿ, ನಾವು ಏನನ್ನು ಅಂದ್ಕೊಳ್ತೇವೆ ಲಾ ಆಫ್ ಅಟ್ರಾಕ್ಷನಲ್ಲಿ, ಸೊ ಅದೇ ಆಗುತ್ತೆ. ಸೊ ನೀವು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಬೇಕು, ನಿಮ್ಮ ಹುಡುಗ ಅಥವಾ ಹುಡುಗಿ ಜೊತೆ ಚೆನ್ನಾಗಿರಬೇಕು, ನಮ್ಮ ಮನೆಯವರು ಒಪ್ಪಿ ಮದುವೆ ಆಗಬೇಕು. ಅದನ್ನು ಇಮ್ಯಾಜಿನೇಷನ್ ಮಾಡ್ತಾ ಇದ್ರೆ ಅದೇ ಆಗುತ್ತೆ. ಅಯ್ಯೋ ಏನಾಗುತ್ತೋ ಏನೋ, ನಮ್ಮ ಹುಡುಗ ಕೈ ಕೊಡ್ತಾನ, ನನ್ನ ಹುಡುಗಿ ಎಲ್ಲಿ ನನಗೆ ಮೋಸ ಮಾಡ್ತಾಳ, ಅಥವಾ ಏನೋ ಸಮಸ್ಯೆ ಆಗುತ್ತಾ, ಆ ಥರ ಎಲ್ಲ ಮಾಡಬೇಡಿ. ಅಂದರೆ ಇಲ್ಲಿ ಮುಂದಿನ 3 ತಿಂಗಳಲ್ಲಿ ಎಲ್ಲರಿಗೂ ಸೊ ಜನರಲ್ ಆಗಿ ಇದು ಹೇಳ್ತಾ ಇದ್ದೇನೆ. ಸೊ ತುಂಬ ಒಳ್ಳೆಯ ಬದಲಾವಣೆ ನೋಡ್ತೀರಾ. ಸೊ ಅದಕ್ಕೋಸ್ಕರ ಇಲ್ಲಿ ಮಹಾದೇವನ ಆರಾಧನೆಯನ್ನು ಮಾಡಿ. ಹಾಗೆಯೇ ಕೃಷ್ಣ ಪರಮಾತ್ಮನ ಆರಾಧನೆಯನ್ನು ಕೂಡ ಮಾಡಿ, ಹಾಗೆಯೇ ನಿಮ್ಮ ಇಷ್ಟ ದೇವದೇವರ ಪ್ರಾರ್ಥನೆಯನ್ನು ಕೂಡ ಮಾಡಿ. ಖಂಡಿತವಾಗಿಯೂ ಇಲ್ಲಿ ಒಂದು ಫ್ಯಾಮಿಲಿ ಲೈಫ್ ಇರ್ಬೋದು, ಪ್ರೀತಿಯ ಜೀವನ ಇರ್ಬೋದು, ತುಂಬ ಒಳ್ಳೆಯ ಟೈಮು ನಿಮಗೆ. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ, ಯಾರ ಜೊತೆನೂ ಮನಸ್ತಾಪ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇವಾಗ ಸ್ವಲ್ಪ ಬದಲಾವಣೆ ಬರುತ್ತೆ ನಿಮಗೆ 3 ತಿಂಗಳಲ್ಲಿ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಅಡೆತಡೆಗಳ ಇರುತ್ತೆ ಜೀವನದಲ್ಲಿ, ಅಬ್ಸ್ಟೇಕಲ್ಸ್, ಬಟ್ ಅದೆಲ್ಲವೂ ಒಂದು ಹಂತಕ್ಕೆ ಕ್ಲಿಯರ್ ಆಗುತ್ತೆ. ಅಂದರೆ ತುಂಬ ಒಂದು ಖುಷಿಯ ಕ್ಷಣಗಳು ಬರ್ತಾ ಉಂಟು ನಿಮಗೆ. ಖುಷಿಯಾಗಿರಿ, ತಾಳ್ಮೆಯಿಂದ ಇರಿ, ಅತಿಯಾಗಿ ಎಲ್ಲಿ ಕೂಡ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ನೀವು ಏನು ಸತ್ಯವನ್ನು ನಂಬ್ತೀರಾ, ಏನು ದೇವದೇವರನ್ನು ಆರಾಧಿಸ್ತೀರಾ, ಅದೇ ನಿಮಗೆ ಒಂದು ದಾರಿಯನ್ನು ತೋರಿಸುತ್ತೆ. ಇಲ್ಲಿ ಅವರೇ ನಿಮಗೆ ಒಂದು ಉತ್ತಮವಾದಂತಹ ಒಂದು ಸಮಯವನ್ನು, ಒಂದು ಪರಿಸ್ಥಿತಿಯನ್ನು ಸುಧಾರಿಸದಿರ್ಬೋದು, ಎಲ್ಲವನ್ನು ಮಾಡ್ತಾರೆ. ಹಾಗೆಯೇ ಈ ಒಂದು ಮಂತ್ರವನ್ನು ಆದಷ್ಟು ಹೇಳ್ತಾ ಬನ್ನಿ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಇದು ತುಂಬ ಉತ್ತಮವಾದಂತಹ ಫಲಿತಾಂಶವನ್ನು, ಇದು ಪ್ರೀತಿಯ ಜೀವನದಲ್ಲಿರ್ಬೋದು, ಅಥವಾ ಒಂದು ಸಮಸ್ಯೆ ಉಂಟ ಅದು ಪರಿಹಾರ ಆಗೋದ್ರಲ್ಲಿ ಇರ್ಬೋದು, ಅಥವಾ ಅಡೆತಡೆಗಳು ಉಂಟು, ಮಾಟ Mantra ಮಾಡಿರ್ಬೋದು, ವಶೀಕರಣ ಆಗಿರ್ಬೋದು. ಸೊ ಅಲ್ಲಿ ನಿಮಗೆ ಒಂದು ರಿಲೀಫ್ ಅನ್ನೋದು ಸಿಗುತ್ತೆ, ಒಂದು ಆ ಶಕ್ತಿಗಳ ಛೇದನ ಅನ್ನೋದು ಆಗುತ್ತೆ. ನಿಮಗೆ ಯಾರಾದರೂ ಏನಾದರೂ ಮಾಡಿಸಿದ್ರೆ, ಸೊ ನೀವು ಮತ್ತು ಅವರು ಸಪ್ರೇಷನ್ ಆಗಬೇಕು, ಅಥವಾ ನೀವು ಖುಷಿಯಾಗಿರಬಾರ್ದು, ಅಥವಾ ಎಲ್ಲೋ ಒಂದು ಏನೋ ಒಂದು ಸೋಂಕಾಗಿರ್ಬೋದು ನಿಮಗೆ, ಗಾಳಿ ಅಂದರೆ ಕೆಲವೊಂದು ಸಲ ಆಗುತ್ತೆ ಅಲ್ಲ, ಸೊ ಅದು ಆಗಿರ್ಬೋದು. ಸೊ ಹಾಗಾಗಿ ಏನೇ ಒಂದು ದುಷ್ಟಶಕ್ತಿಗಳ ಪ್ರಭಾವ ಇದ್ರೂ ಅದು ದೂರ ಆಗುತ್ತೆ. ನೋಡಿ, ಇದು ಒಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಸಿಗುತ್ತೆ. ಅದು ನಿಮ್ಮ ಪ್ರೀತಿಯ ಜೀವನದಲ್ಲಿ ತುಂಬ ಸುಧಾರಣೆಯನ್ನು ತರುತ್ತೆ. ಸೊ ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ, ಏನು ಸರ್ಟಿಫೈಡ್ ಆಗಿರುವಂತಹ ಪ್ರಾಡಕ್ಟ್ ನಾನೇ ನನ್ನ ಕ್ಲೈಂಟ್ಸ್ಗೆ ಪರ್ಚೇಸ್ ಮಾಡಿ ಕೊಡ್ತಿದ್ದೇನೆ. ಸೊ ಅಂಥ ಪ್ರಾಡಕ್ಟನ್ನೇ ಟ್ಯಾಗ್ ಮಾಡಿರ್ತೇನೆ. ಇದು ತುಂಬ ಬದಲಾವಣೆಯನ್ನು ನೋಡ್ತೀರಾ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕಾಗುತ್ತೆ. ಇದು ಉತ್ತಮವಾದಂತಹ ರಿಸಲ್ಟ್ ಕೊಡುತ್ತೆ. ಹಾಗೆಯೇ ನೈಟ್ ಮಲಗುವಾಗ ತೆಗೆದಿಟ್ಟು ಬಿಟ್ಟು ಮಲಗಿ. ಸೊ ಜಸ್ಟ್ ಆ ಬ್ರಾಸ್ಲೆಟನ್ನು ಹಾಕ್ಕೊಂಡು ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ ಮನಸ್ಸಿನಲ್ಲಿ ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅವ್ರು ನಿಮ್ಮನ್ನು ಪ್ರೀತಿ ಮಾಡಬೇಕು, ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ದೂರ ಆಗಬೇಕು ಅಂತ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ನಿಮ್ಮ ಪರವಾಗಿ ನಾನೇ ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಮಾಡ್ತೇನೆ. ಕರೆಂಟ್ ಸಿಚುವೇಶನ್ ರಿಲೇಟೆಡ್ ನಿಮಗೆ ಏನೋ ಒಂದು ಸಮಸ್ಯೆ ಇರ್ಬೋದು, ಪ್ರೀತಿಯ ವಿಷಯ, ಹಣಕಾಸಿಗೆ ಸಂಬಂಧಿಸಿದ್ದು, ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್, ಅಥವಾ ಆಸ್ತಿಯ ವಿಷಯ, ಆರೋಗ್ಯ ರಿಲೇಟೆಡ್, ಜಾಬ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ನಾನು ನಿಮಗೆ ಗೈಡ್ ಮಾಡ್ತೇನೆ.
ತಾಳ್ಮೆಯಿಂದ ಇರಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ಪರಿಹಾರ ಆಗೇ ಆಗುತ್ತೆ. ನಿಮ್ಮದೇನೇ ಒಂದು ಸಮಸ್ಯೆ ಇದ್ರೂ ನೀವು ಹೆಂಗೆ ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ನಂತರ ನೀವು ನೋಡಿದ ತಕ್ಷಣ ಡಿಲೀಟ್ ಮಾಡ್ತೀನಿ, ಅದು ಇರೋದು ಬೇಡ ಅಂತ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ಹಾಗೇನೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇಲ್ಲಿ ಕೂಡ Mantra ಇರ್ಬೋದು, Tantra ಇರ್ಬೋದು, ಮಿಸ್ ಆಗಲ್ಲ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು, ಸೊ ನಿಮ್ಮದು ಮತ್ತು ಅವ್ರದ್ದು ಹೆಸರು ಹಾಕಿಬಿಟ್ಟು ಹೇಳಿ. ಸೊ ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.